ಮೈಸೂರು ಜಿಲ್ಲೆಯ ತಿರುಮಕೂಡಲು ನರಸೀಪುರದಲ್ಲಿರುವ ಶ್ರೀ ಗುಂಜನರಸಿಂಹಸ್ವಾಮಿ ದೇವಾಲಯ ಒಂದು ಸಾವಿರ ವರ್ಷಗಳ ಇತಿಹಾಸ ಹೊಂದಿದೆ. ಈ ದೇವಸ್ಥಾನದ ಉದ್ಭವದ ಹಿಂದೆ ಒಂದು ಕುತೂಹಲಕಾರಿ ಸಂಗತಿ ಇದೆ. ಪುರಾಣಗಳ ಪ್ರಕಾರ ಮೊದಲು ನರಸಿಂಹಸ್ವಾಮಿ ಹುತ್ತದಲ್ಲಿ ವಾಸವಿದ್ದರಂತೆ. ಅಗಸನೋರ್ವನ ಕನಸಿನಲ್ಲಿ ಸ್ವಾಮಿ ಪ್ರತ್ಯಕ್ಷವಾಗಿ ನನಗೆ ಗುಡಿ ಕಟ್ಟಿಸಿ ಎಂದು ಹೇಳುತ್ತಾರಂತೆ. ಅಗಸ ಸ್ವಾಮಿಗೆ ದೇವಾಲಯ ಕಟ್ಟಿಸುತ್ತಾನೆ. ಅಗಸನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಸ್ವಾಮಿ ನಿನಗೆ ಏನು ವರಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಅಗಸ, ನಾನು ಪಾಪ ಮಾಡಿದ್ದೇನೆ, ಅದರಿಂದ ನಾನು ಕಾಶಿಗೆ ಹೋಗಿ ಪುಣ್ಯ ಸ್ನಾನ ಮಾಡಿ ಪಾಪ ಕಳೆದುಕೊಳ್ಳುತ್ತೇನೆ ಎಂದು ಹೇಳಿದಾಗ ನರಸಿಂಹಸ್ವಾಮಿ, ನೀನು ಕಾಶಿಗೆ ಹೋಗಿ ಪುಣ್ಯ ಸ್ನಾನ ಮಾಡುವ ಬದಲು ಇಲ್ಲೇ ಪುಣ್ಯ ಸ್ನಾನ ಮಾಡು ಎಂದು ಹೇಳುತ್ತಾನೆ. ಕಾಶಿಗಿಂತ ಈ ಸ್ಥಳ ಒಂದು ಗುಲಗಂಜಿ ಮೇಲಿದೆ ಎಂದು ಅಗಸನಿಗೆ ಹೇಳುತ್ತಾರೆ. ಈ ಸ್ಥಳದಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ಸರೋವರಗಳ ಸಂಗಮವಾಗಿದೆ. ಆದ್ದರಿಂದ ಈ ಸ್ಥಳವನ್ನ ತ್ರಿವೇಣಿ ಸಂಗಮ ಎಂದು ಹೇಳಲಾಗುತ್ತದೆ. ತ್ರಿ ಎಂದರೆ ಮೂರು, ಮೂರು ನದಿಗಳ ಸಂಗಮವನ್ನ ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ಇಂದಿಗೂ ಕೂಡ ಈ ಸ್ಥಳ ತ್ರಿವೇಣಿ ಸಂಗಮ ಎಂದೇ ಪ್ರಸಿದ್ಧಿ ಪಡೆದಿದೆ. ಕಾಶಿಯಲ್ಲಿ ಸರಸ್ವತಿ ಗುಪ್ತಗಾಮಿನಿಯಾದರೆ ತ್ರಿವೇಣಿ ಸಂಗಮದಲ್ಲಿ ಸ್ಫಟಿಕ ಸರೋವರ ಅಂತರ್ಗಾಮಿನಿ. ಕಾಶಿಯಲ್ಲಿ ವಿಶ್ವೇಶ್ವರ ಮತ್ತು ವಟವೃಕ್ಷವಿದೆ. ಇಲ್ಲಿ ಅಗಸ್ತ್ಯೇಶ್ವರ ಮತ್ತು ಬ್ರಹ್ಮ ಅಶ್ವತ್ಥಗಳಿವೆ. ಕಾಶಿಗೂ ಮತ್ತು ಇಲ್ಲಿಗೂ ಒಂದು ಗುಲಗಂಜಿ ತೂಕ ವ್ಯತ್ಯಾಸ ಇರುವುದರಿಂದ ಈ ದೇವಾಲಯವನ್ನ ಗುಂಜನರಸಿಂಹಸ್ವಾಮಿ ದೇವಾಲಯ ಎಂದು ಕರೆಯಲಾಗುತ್ತದೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆಯುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಮೇಳ ನಡೆದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಕಾರಣದಿಂದ ಕುಂಭಮೇಳ ನಡೆದಿರಲಿಲ್ಲ. ಆದರೆ ಆರು ವರ್ಷಗಳ ಬಳಿಕ ಕುಂಭಮೇಳ ನಡೆಯುತ್ತಿದ್ದು, ಸರ್ಕಾರದಿಂದ ಸಕಲ ಸಿದ್ಧತೆಗಳು ಕೂಡ ನಡೆದಿದೆ. ಮುಂಜಾಗ್ರತಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗಿದೆ.